ಹೌದು ಗುರು, ಈಗ ನಮ್ಮ ಹತ್ರ ಇರೋದೇ ಎರಡೇ ಎರಡು ಆಪ್ಷನ್. ಒಂದು, ಸಿಮ್ನ ಬಿಸಾಕ್ಬೇಕು, ಇಲ್ಲಾಂದ್ರೆ ಅವ್ರು ಎಷ್ಟು ರಿಚಾರ್ಜ್ ರೇಟ್ನ ಜಾಸ್ತಿ ಮಾಡಿದ್ರು ಕೂಡ ಆ ರೀಚಾರ್ಜ್ನ ಮಾಡ್ಕೊಂಡು ಫೋನ್ ಯೂಸ್ ಮಾಡೋದು. ಮತ್ತೆ ಇನ್ನೊಂದು ಆಪ್ಷನ್ ಕೂಡ ಇದೆ, ಫೋನ್ ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದು. ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನ್ ಗುರು ಇದು ದಾಂದ್ಲ ಈ ತರ ಮಾಡ್ತಾ ಇದಾರೆ Jio, Airtel, Vi ಅಪ್ಪ. ಈಗ ಡಿಸೆಂಬರ್ ಒಂದರಿಂದ ಮತ್ತೆ ರೀಚಾರ್ಜ್ ರೇಟ್ ಜಾಸ್ತಿ ಮಾಡ್ತಿದ್ದಾರೆ, ಆದ್ರೂ ಹತ್ತರಿಂದ ಹದಿನೈದು ಪರ್ಸೆಂಟ್. ಈಗ ನೋಡ್ಬೋದು, ಮುಂಚೆ ಒಂದು ಕಾಲ ಕೂಡ ಇತ್ತು, ಜಸ್ಟ್ ಐವತ್ತು ರೂಪಾಯಿ ರಿಚಾರ್ಜ್ ಮಾಡಿದ್ರೆ ಸಾಕು, ಎಷ್ಟು ಹೊತ್ತು ಮಾತಾಡ್ತೀವಿ ಅಷ್ಟು ಆ ಒಂದು ರಿಚಾರ್ಜ್ ಕೂಡ ಇರೋದು. ಮತ್ತೆ ಖಾಲಿ ಆಯ್ತು ಅಂದ್ರೆ ಮತ್ತೆ ನಾವು ರಿಚಾರ್ಜ್ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಈಗ ನೀವು ನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ನ ಮಾಡ್ಕೊಂಡ್ರೆ ಅಂದ್ರೆ ನೀವು ಮಾತಾಡಿ ಬಿಡಿ, ಮ್ಯಾಟ್ರೇ ಆಗೋದಿಲ್ಲ. ತಿಂಗಳು ಎಂಡ್ ಆಗ್ತಾ ಇದ್ದಂಗೆ ಒಂದು ಫೋನ್ ಮಾಡ್ತಾರೆ, ರಿಚಾರ್ಜ್ ಕಟ್ ಆಗುತ್ತಪ್ಪ, ನಿಮ್ದು ಎಷ್ಟಿದೆ ಮಾತಾಡ್ಕೊಂಡು ಮುಗಿಸ್ಬಿಡಿ ಅಂತ ಒಂದು ರಿಮೈಂಡರ್ ಕೂಡ ಕೊಡ್ತಾರೆ. ಅದಾದ್ಮೇಲೆ ರೀಚಾರ್ಜ್ ಎಂಡ್ ಆದ್ಮೇಲೆ ಪದೇ ಪದೇ ಫೋನ್ಸ್ಗಳು ರಿಚಾರ್ಜ್ ಖಾಲಿ ಆಗಿದೆ, ಮತ್ತೆ ನಿಮ್ಮ ಫೋನ್ಗೆ ರಿಚಾರ್ಜ್ ಮಾಡಿ, ಇಲ್ಲಾಂದ್ರೆ ಸಿಮ್ ನ ಬಂದ್ ಮಾಡ್ತೀವಿ ಅಂತ. ಇದೇ ಕಾರಣಕ್ಕೆ ತುಂಬಾ ಜನ ಎಷ್ಟೋ ವರ್ಷದಿಂದ ಒಂದು ನಂಬರ್ನ ಕೂಡ ಇಟ್ಕೊಂಡಿರ್ತಾರೆ. ಹಾಗಾಗಿ ಸಿಮ್ ನ ಬಂದ್ ಮಾಡಿದ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ ಅಂತ ಅವರು ಮಾತಾಡ್ಲಿಲ್ಲ, ಒಂದು ಸಿಮ್ ನ ಯೂಸ್ ಮಾಡ್ಲಿಲ್ಲ ಅಂದ್ರೆ ಕೂಡ ಅಷ್ಟೇ ಪಾಪ ಅವರೊಂದು ನೂರ ತೊಂಬತ್ತೊಂಬತ್ತು ರೂಪಾಯಿ ಮಿನಿಮಮ್ ರಿಚಾರ್ಜ್ ನ ಅವರು ಮಾಡಿಸ್ಲೇಬೇಕು. ಇವತ್ತಿನ ವಿಡಿಯೋದಲ್ಲಿ ಅದನ್ನ ತಿಳಿಸ್ಕೊಡ್ತಾ ಇದೀನಿ. ಈ ಡಿಸೆಂಬರ್ ಒಂದರಿಂದ ಏನಕ್ಕೆ ಒಂದು ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಮಾಡ್ತಿದ್ದಾರೆ, ಅದಾದ್ಮೇಲೆ ರಿಚಾರ್ಜ್ ಮಾಡಿಸ್ಬೇಕಾ ಬೇಡವಾ, ಮತ್ತೆ ಬೇರೆ ಆಪ್ಷನ್ ಏನಿದೆ, ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋವನ್ನ ಯಾರು ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೇ ವಿಡಿಯೋಗೆ ಲೈಕ್ ಮಾಡಿ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇನ್ಫಾರ್ಮೇಶನ್ಸ್ ಗಳನ್ನ ಫ್ರೀಯಾಗಿ ತಿಳ್ಕೊಳ್ತಾ ಇರ್ಬೋದು. ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋವನ್ನ ಶ್ರವಣ, ನೀವು ಸಿಮ್ಮನ್ನ ಕೂಡ ಬಿಸಾಕಲ್ಲ, ಫೋನ್ನ ಕೂಡ ಬಿಸಾಕಲ್ಲ, ನಾವು ಯೂಸ್ ಮಾಡಲೇಬೇಕು ಅಂತ ಇದ್ದೀರಾ ಅಂದ್ರೆ ಒಂದು ಅಪ್ಲಿಕೇಶನ್ ಕೂಡ ತಿಳಿಸ್ಕೊಡ್ತೇನೆ. ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ನಿಮ್ಮ ಫೋನ್ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಎಕ್ಸ್ಟ್ರಾ ಸೇವಿಂಗ್ಸ್ ಅನ್ನ ಕೂಡ ಮಾಡ್ಕೋಬಹುದು. ಯಾವ್ದು ಅಂತ ತಿಳಿಸ್ಕೊಡ್ತೀನಿ, ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ರೀಚಾರ್ಜ್ ರೇಟ್ ಏನಕ್ಕೆ ಹಿಂಗ್ ಜಾಸ್ತಿ ಮಾಡ್ತಿದ್ರೆ, ಇದುವರೆಗೂ ಎಷ್ಟು ಜಾಸ್ತಿ ಮಾಡಿದ್ರೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಅಂದ್ರೆ ಲಾಸ್ಟ್ ಇಯರ್ ಜುಲೈಯಲ್ಲಿ ಒಂದ್ಸಲಿ ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಕೂಡ ಮಾಡಿದ್ರು. ಮತ್ತೆ ಅದ್ ಬಿಟ್ರೆ ಈಗ ಮತ್ತೆ ಡಿಸೆಂಬರ್ ಒಂದರಿಂದ ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಕೂಡ ಮಾಡ್ತಿದ್ದಾರೆ. ಅಪ್ ಟು ಹನ್ನೆರಡರಿಂದ ಇಪ್ಪತ್ತೇಳು ಪರ್ಸೆಂಟ್ ತನಕ ಇದುವರೆಗೂ ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಮಾಡಿದ್ರೆ. ಇದನ್ನೆಲ್ಲ ನೋಡ್ಬಿಟ್ರೆ ಗುರು, ಒಂದು ಜಿಯೋ ಬರೋಕ್ಕಿಂತ ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿನಾರಲ್ಲಿ ಜಿಯೋ ಬಂತು, ಅದ್ರಗಿಂತ ಮುಂಚೆ ಇತ್ತಲ್ಲ ಅದೇ ತುಂಬಾ ಗೋಲ್ಡನ್ ಟೈಮ್ ಕೂಡ ಇತ್ತು. ನಾವು ಒಂದ್ ಜಿ ಬಿಗೆ ಎಕ್ಸ್ಟ್ರಾ ಕೊಟ್ಟು ಹಾಕ್ಸ್ಕೊಂಡ್ರು ಪರವಾಗಿಲ್ಲ, ಆದ್ರೆ ಈ ತರ ಪರಿಸ್ಥಿತಿ ಯಾರಿಗೂ ಬೇಡ ಗುರು. ಏನ್ ಗುರು ಇದು, ನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಈಗ ಅಂದ್ರೆ ಡಿಸೆಂಬರ್ ಒಂದರಿಂದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಆಗುತ್ತೆ. ಅದೇ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ದ ಪ್ಯಾಕ್ ಡಿಸೆಂಬರ್ ಒಂದರಿಂದ ಸಾವಿರದ ಆರು ರೂಪಾಯಿ ಆಗುತ್ತೆ, ಅದು ಮೂರ್ ತಿಂಗಳಿಗೆ. ಬಟ್ ಆದ್ರೂ ಕೂಡ ಸಾವಿರದ ಆರುನೂರು ರೂಪಾಯಿ ಅಂದ್ರೆ ಹುಡುಗಾಟದ ಮಾತ. ಮತ್ತೆ ಅವಾಗ ಒಂದು ಕಾಲ ಕೂಡ ಆಯ್ತು, ಜಸ್ಟ್ ಐದರಿಂದ ಹತ್ತು ರೂಪಾಯಿಗೆ ಒಂದು ಸ್ಕ್ರಾಚ್ ಕಾರ್ಡ್ ಕೂಡ ಸಿಗೋದು. ಅದನ್ನ ಸ್ಕ್ರಾಚ್ ಮಾಡಿದ್ವಿ ಅಂದ್ರೆ ಅದ್ರಲ್ಲಿ ಕೂಡ ಟಾಪ್ ಅಪ್ ಬರೋದು, ನಂತರ ಡೇಟಾ ಕೂಡ ಬರೋದು. ಅದು ಕೂಡ ಒಂದು ಸಖತ್ತಾಗಿರೋ ಯುಗ ಕೂಡ ಆಗಿತ್ತು. ಸೊ ಅದೇ ಯುಗ ನಮ್ಗೆ ಬೇಕು ಅಂತ ಅನ್ಸುತ್ತೆ. ಯಾವಾಗ ಜಿಯೋ ಬಂತು ನಿಮ್ಗೆಲ್ಲ ಗೊತ್ತಿರಂಗೆ ಒಂದರಿಂದ ಒಂದೂವರೆ ವರ್ಷ ಫ್ರೀ ಕೊಟ್ರು ಅನ್ಸುತ್ತೆ. ನಾವು ಅವಾಗಲೇ ತಿಳ್ಕೊಬೇಕಿತ್ತು, ಏನೋ ಸಖತ್ತಾಗಿ ಪ್ಲಾನ್ ಮಾಡ್ಕೊಂಡು ಬರ್ತಾ ಇದಾರೆ, ಸರಿಯಾಗಿ ಕೇಳೋ ಪ್ಲಾನೇ ಮಾಡ್ತಾ ಇದಾರೆ ಅಂತ. ಆದ್ರೆ ಅವಾಗ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಏ ಗುರು, ಒಂದು ವರ್ಷ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೋ, ಎಂಜಾಯ್ ಮಾಡೋ, ಹಾಯಾಗಿರೋ ಅಂತ. ಏನ್ ಒಂದ್ ವರ್ಷ ಯೂಸ್ ಮಾಡಿದೆ ಮಾಡಿದ್ದು, ಆದ್ರೆ ಈ ತರ ಇಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಈಗ ನೋಡ್ಬೋದು, ಆ ಸಿಮ್ನ ಬಿಸಾಕಕ್ಕಾಗದೆ ಇಟ್ಕೊಳಕ್ಕಾಗ್ದಲೆ ಯಾರಿಗ್ ಬೇಕು ಈ ಪಾಡು ಅಂತ ಅನ್ಸ್ಬಿಟ್ಟಿದೆ. ಏನಕ್ಕೆ ಅಂದ್ರೆ ಎಲ್ಲ ಕೂಡ ಆಲ್ಮೋಸ್ಟ್ ಜಿಯೋಗೆ ಅಡಿಕ್ಟ್ ಕೂಡ ಆಗಿದ್ರೆ, ಜಿಯೋ ಬಿಟ್ರೆ Airtel, Airtel ಬಿಟ್ರೆ ಜಿಯೋ, ಇನ್ನ ವಿ ಐ ಜಾಸ್ತಿ ಯೂಸ್ ಮಾಡಿಲ್ಲ, ಎಲ್ಲ ಕೆಲವೇ ಕೆಲವೇ ಯೂಸರ್ಸ್ ಮಾತ್ರ ಈ ಒಂದು ವಿ ಐ ನ ಯೂಸ್ ಕೂಡ ಮಾಡ್ತಿರುವಂತದ್ದು. ಬಟ್ ಅದ್ ಬಿಟ್ರೆ ಈಗ ಇಂಡಿಯಾದಲ್ಲಿ ಟೆಲಿಕಾಂ ಕಂಪ್ನಿಗಳು ಅಂದ್ರೆ ಒಂದು ಜಿಯೋ ಮತ್ತೆ ಏರ್ಟೆಲ್. ಇಬ್ರು ಮಾತಾಡ್ಕೊಂಡ್ಬಿಟ್ಟು ಒಂದೇ ಸಲ ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಮಾಡಿದ್ರು ಅಂದ್ರೆ ಜನ ಯಾವ ಕಡೆ ಹೋಗ್ತಾರೆ ಗುರು? ಅದ್ ಬಿಟ್ರೆ ಬಿ ಎಸ್ ಎನ್ ಎಲ್ ಎಲ್ಲಿತ್ತು ಅಲ್ಲೇ ಇದೆ, ರಿಚಾರ್ಜ್ ರೇಟ್ ಅನ್ನ ಜಾಸ್ತಿ ಕೂಡ ಮಾಡಿಲ್ಲ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದ್ರೆ ಬಿ ಎಸ್ ಎನ್ ಎಲ್ ಅವ್ರದ್ದು ನೆಟ್ವರ್ಕ್ ಇಂಪ್ರೂವ್ಮೆಂಟ್ ಇಲ್ಲ. ಈಗ ಒಂದು ಕರೆಂಟ್ ಹೋಯ್ತು ಅಂದ್ರೆ ನೆಟ್ವರ್ಕ್ ಸಿಗಲ್ಲ, ಮತ್ತೆ ಹಳ್ಳಿ ಕಡೆ ಸ್ವಲ್ಪ ಹೋದ್ವಿ ಅಂದ್ರೆ ಅಲ್ಲೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಹಾಗಾಗಿ ಜನ ಯಾವ ಕಡೆ ಹೋಗ್ಬೇಕು, ಏನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಟ್ ಒಂದ್ ಹೇಳ್ತೀನಿ, ಬಿ ಎಸ್ ಎನ್ ಎಲ್ ಏನಾದ್ರು ನೆಟ್ವರ್ಕ್ ನ ತುಂಬಾ ಕಡೆ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅದರ ಪ್ರೈವೇಟ್ ಸೆಕ್ಟರ್ ಈ ಒಂದು ಬಿ ಎಸ್ ಎನ್ ಎಲ್ ಕಂಪ್ನಿಯನ್ನ ಪರ್ಚೇಸ್ ಮಾಡ್ತಿಲ್ಲ ಅಂದ್ರೆ ಒಂದು ಇಂಪ್ರೂವ್ ಮಾಡ್ತೀವಿ ಅಂತ ಮುಂದೆ ಬಂತು ಅಂದ್ರೆ ಡೆಫಿನೆಟ್ಲಿ ಹೇಳ್ತಿದ್ದೀನಿ, Airtel Jio ತನ್ನ ಅರ್ಧದಷ್ಟು ಕಸ್ಟಮರ್ಸ್ ಅನ್ನ ಕಳ್ಕೊಳ್ಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಇದೇ ತರ ರಿಚಾರ್ಜ್ ರೇಟ್ ಜಾಸ್ತಿ ಮಾಡ್ತಿದ್ರೆ ಅಂದ್ರೆ ಏನ್ ಗುರು ಒಂದ್ ಅರ್ಥ ಇಲ್ವಾ? ವರ್ಷ ವರ್ಷಕ್ಕೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಈ ತರ ಜಾಸ್ತಿ ಮಾಡ್ತಾ ಹೋಯ್ತು ಅಂದ್ರೆ ಎಲ್ಲಿಗೆ ಹೋಗುತ್ತೆ ಪ್ರೈಸ್ ಇದು? ಹಾಗಾಗಿ ನೀವಿನ್ನ ಅರ್ಥ ಮಾಡ್ಕೋಬೇಕು, ಯಾರಾದ್ರೂ ಫ್ರೀಯಾಗಿ ಏನಾದ್ರು ಕೊಡ್ತಾ ಇದಾರೆ ಅಂದ್ರೆ ಒಂದು ದೊಡ್ಡ ಕೆಡ್ಡಕ್ಕೆ ಬೀಳ್ಸೋ ಪ್ಲಾನ್ ನ ಮಾಡ್ತೀರಾ ಅಂತ ತಿಳ್ಕೊಬೇಕು. ಇದು ಆಗಿದ್ದು ಹಾಗೆ ಎರಡ್ ಸಾವಿರದ ಹದಿನಾರಲ್ಲಿ ಜಿಯೋ ಬಂದಾಗ ಒಂದ್ ವರ್ಷ ಫ್ರೀಯಾಗಿ ಕೊಟ್ರು. ಆದ್ರೆ ಈಗ ನೀವು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನೇಳರ ತನಕ ಇಲ್ಲಾಂದ್ರೆ ಒಂದೂವರೆ ವರ್ಷ ಏನೇನ್ ಯೂಸ್ ಮಾಡ್ತಾರಲ್ಲ ಫ್ರೀಯಾಗಿ ಎಲ್ಲ ಕೂಡ ನಿಧಾನ ಕಿತ್ಕೊ ಬರ್ತಾ ಇದಾರೆ. ಆದ್ರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಇನ್ನೇನ್ ಮಾಡ್ತಾರೆ ಪಾಪ, ಸಿಮ್ ಅನ್ನ ಯೂಸ್ ಮಾಡ್ಲೇಬೇಕು, ಪ್ರತಿದಿನ ಕಾಲ್ಸು ಅದು ಇದು ಅಂತ ಬರ್ತಾನೆ ಇರುತ್ತೆ. ಇನ್ನ Airtel ಅಂತೂ ಕೇಳಂಗೆ ಇಲ್ಲ. ರೀಚಾರ್ಜ್ ಇವತ್ತು ಎಂಡ್ ಆಯ್ತು ಅಂದ್ಕೊಳ್ಳಿ, ಇನ್ನ ಮೂರ್ ದಿನದೊಳಗೆ ನೀವು ಏನಾದ್ರು ರೀಚಾರ್ಜ್ ವಾಪಸ್ ಮಾಡಿಸ್ಲಿಲ್ಲ ಅಂದ್ರೆ ಆ ಕಡೆಯಿಂದ ಬರೋ ಕಾಲ್ಸ್ಗಳು ಕೂಡ ನಿಂತೋಗ್ಬಿಡುತ್ತೆ. ಆದ್ರೆ ಜಿಯೋದಲ್ಲಿ ಒಂದ್ ಬೆನಿಫಿಟ್ ಏನು ಅಂದ್ರೆ ನೀವು ರೀಚಾರ್ಜ್ ಮಾಡಿಸ್ಲಿಲ್ಲ ಅಂದ್ರೆ ಎಷ್ಟು ದಿನ ಬೇಕಾದ್ರೂ ಆ ಕಡೆಯಿಂದ ಇನ್ಕಮಿಂಗ್ ಕಾಲ್ ಬರ್ತಾ ಇರುತ್ತೆ, ಆದ್ರೆ ನೀವು ಈ ಕಡೆಯಿಂದ ಔಟ್ ಗೋಯಿಂಗ್ ಕಾಲ್ ಮಾಡೋಕೆ ಆಗೋದಿಲ್ಲ. ಸೊ ಏನೇನಾಗುತ್ತೋ ಆಗ್ಲಿ, ಎಷ್ಟು ರೀಚಾರ್ಜ್ ಜಾಸ್ತಿ ಆದ್ರೂ ಕೂಡ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಅನಿವಾರ್ಯತೆ, ಬೇರೆ ಆಲ್ಟರ್ನೇಟಿವ್ ಯಾವುದೂ ಇಲ್ಲ. ಸೊ ನೀವು ಸ್ವಲ್ಪ ಅಮೌಂಟ್ ಅನ್ನ ಸೇವ್ ಮಾಡ್ಬೇಕಂದ್ರೆ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ರಿಚಾರ್ಜ್ ಮಾಡ್ಕೊಂಡ್ರಿ ಅಂದ್ರೆ ಎಕ್ಸ್ಟ್ರಾ ಸೇವಿಂಗ್ಸ್ ಅನ್ನ ಮಾಡ್ಕೊಬೋದು, ಒಂದ್ ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ಸೇವಿಂಗ್ಸ್ ಅನ್ನ ಕೂಡ ಮಾಡ್ಕೊಬೋದು ರೀಚಾರ್ಜ್ ಗಳ ಮೇಲೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕಡೆಗೆ ಅಪ್ಲಿಕೇಶನ್ ಲಿಂಕ್ ಅನ್ನ ಕೂಡ ಪ್ರೊವೈಡ್ ಮಾಡಿದೀನಿ. ಕಾಮೆಂಟ್ ಸೆಕ್ಷನ್ ಲಿಂಕ್ ಅನ್ನ ಪೇಸ್ಟ್ ಮಾಡಿ ಪಿನ್ ಕೂಡ ಮಾಡಿದೀನಿ, ಚೆಕ್ ಮಾಡಿ. ಪ್ಲೇ ಸ್ಟೋರ್ ಇಂದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಪನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ಫಸ್ಟ್ ಮೊಬೈಲ್ ನಂಬರ್ Enter ಮಾಡಿ, ಒ ಟಿ ಪಿ ಹಾಕಿ. ಅದಾದ್ಮೇಲೆ ಕೆಳಗಡೆ ನೋಡ್ಬೋದು have A referral code ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ರೆಫರಲ್ ಕೋಡ್ ಅನ್ನ Enter ಮಾಡಿ ಮತ್ತೆ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಫುಲ್ ನೇಮ್ ಅನ್ನ ಹಾಕಿ ಮತ್ತೆ ಇಮೇಲ್ ಅಡ್ರೆಸ್ ಹಾಕೋದಾರ ಹಾಕ್ಬೋದು, ಇಲ್ಲಾಂದ್ರೆ ಬಿಡಿ. ಅದಾದ್ಮೇಲೆ ಎಂ ಪಿನ್ ಅಂತ ಕಾಣುತ್ತಲ್ಲ, ನಾಲ್ಕು ಡಿಜಿಟ್ ಎಂ ಪಿನ್ ಸೆಟ್ ಮಾಡಿ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಾನು ನನ್ನ ಫೋನ್ಗೆ ರಿಚಾರ್ಜ್ ಮಾಡ್ಕೊಳ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಅದನ್ನ ಯೂಸ್ ಮಾಡಕ್ಕೆ ಆಗೋದಿಲ್ಲ. ಏನಕ್ಕೆ ಅಂದ್ರೆ ಅದು ಒಂದೇ ಒಂದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಬರೋದಿಲ್ಲ. ಆದ್ರೆ ಈ ಒಂದು ಅಪ್ಲಿಕೇಶನ್ ನೀವು Airtel ನ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಒಂದೂವರೆ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಕೂಡ ಬರುತ್ತೆ. ಅದೇ ನೀವು ಜಿಯೋ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ zero point seven zero percent commission ಕೂಡ ಸಿಗುವಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿ ಬೇರೆ ಬೇರೆ ರೀತಿಯ ಒಂದು ಕಮಿಷನ್ಗಳು ಕೂಡ ಸಿಗುತ್ತೆ. ನಂತರ ನೀವು ಡಿ ಟಿ ಎಚ್ ರಿಚಾರ್ಜ್ ಮಾಡ್ತೀರಾ ಅಂದ್ರೆ ಕೂಡ ಅಷ್ಟೇ, ಇಲ್ಲಿ ನೋಡ್ಬೋದು ಮೂರು ಪರ್ಸೆಂಟ್, ಮೂರುವರೆ ಪರ್ಸೆಂಟ್ ಈ ರೀತಿಯಾದ ಕಮಿಷನ್ ಕೂಡ ಸಿಗುತ್ತೆ. ಅದೇ ರೀತಿ ಬೇರೆ ರೀತಿಯ ಒಂದು ಬಿಲ್ ಪೇಮೆಂಟ್ಸ್ ಅನ್ನ ಮಾಡ್ತಾರೆ ಅಂದ್ರೆ ಅವಾಗಲೂ ಕೂಡ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾ ಕಮಿಷನ್ ಕೂಡ ಸಿಗುವಂಥದ್ದು. ಅಪ್ಲಿಕೇಶನ್ ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ. ಅದಾದ್ಮೇಲೆ ಯಾವ ಥರ ರಿಚಾರ್ಜ್ ಮಾಡ್ಕೊಳ್ಳೋದು ಅಂದ್ರೆ, ಈಗ ಎಕ್ಸಾಂಪಲ್ಗೆ ನೀವು ಮಂತ್ಲಿ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಇನ್ನೂರು ರೂಪಾಯಿ ಅಂದ್ರೆ ಮುನ್ನೂರು ರೂಪಾಯಿನ ಆಡ್ ಮಾಡ್ಕೊಬೇಕಾಗುತ್ತೆ. ಅದೇ ನೀವು ಒಂದು ವರ್ಷದ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟ್ ಅನ್ನ ಚೆಕ್ ಮಾಡಿಬಿಟ್ಟು ಇಲ್ಲಿ ಆಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ನೀವು ಇಲ್ಲಿ ಫಂಡ್ ಅನ್ನ ಆಡ್ ಮಾಡ್ಕೊಬೇಕಲ್ಲ ರಿಚಾರ್ಜ್ ಮಾಡೋಕೆ, ಹಾಗಾಗಿ ಇಲ್ಲಿ ಆಡ್ ಬ್ಯಾಲೆನ್ಸ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಆನ್ಲೈನ್ ಡೆಪಾಸಿಟ್ ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವೀಗ ಮಂತ್ಲಿ ರಿಚಾರ್ಜ್ ಮಾಡ್ಕೊಳ್ತೀರಾ, ಇಯರ್ಲಿ ರಿಚಾರ್ಜ್ ಮಾಡ್ಕೊಳ್ತೀರಾ, ಅಮೌಂಟ್ ಎಷ್ಟಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಗೆ ಇಯರ್ ರಿಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಅಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಕೆಳಗಡೆ add three thousand five ninety nine ಅಂತ ಕಾಣುತ್ತಲ್ಲ, ನಿಮ್ಮ ಇಲ್ಲಿ U P I, Google Pay, ಯಾವ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತೀರಿ ಎಲ್ಲ ಕೂಡ ಇಲ್ಲೇ ಶೋ ಆಗ್ತಾ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಯು ಪಿ I ಅಪ್ಲಿಕೇಶನ್ಗೆ ರಿಡೈರೆಕ್ಟ್ ಕೂಡ ಆಗುವಂಥದ್ದು. ಸಿಂಪಲ್ ಆಗಿ ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಇನ್ಸ್ಟಂಟ್ ಆಗಿ ಈ ಒಂದು ಅಮೌಂಟ್ ಈ ಒಂದು ಅಪ್ಲಿಕೇಶನ್ಗೆ ಆಡ್ ಕೂಡ ಆಗುತ್ತೆ. ನಂತರ ಅಮೌಂಟ್ ಇಲ್ಲಿ ಆಡ್ ಕೂಡ ಆಗಿರುತ್ತೆ. ಸಿಂಪಲ್ ಆಗಿ ನೋಡ್ಬೋದು, ಕೆಳಗಡೆ ಪ್ರೀಪೇಡ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೊಬೈಲ್ ನಂಬರ್ ಹಾಕಿ, ಆಪರೇಟರ್ ಅಂತ ಕಾಣುತ್ತಲ್ಲ, ಅಂದ್ರೆ ಮೊಬೈಲ್ ನಂಬರ್ ಹಾಕಿದಂಗೆ ಆಲ್ಮೋಸ್ಟ್ ನಿಮಗೆ ಆಪರೇಟರ್, ಸರ್ಕಲ್ ಎಲ್ಲ ಕೂಡ ಸೆಲೆಕ್ಟ್ ಆಗುತ್ತೆ. ಅದಾದ್ಮೇಲೆ ಅಮೌಂಟ್ ಅನ್ನ ಎಂಟರ್ ಮಾಡಿ, ಮತ್ತೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಎಂ ಪಿನ್ ಅಂತ ಕಾಣುತ್ತೆ, ಜಸ್ಟ್ ನಾಲ್ಕು digit M PIN starting set ಮಾಡ್ಕೊಂಡಿದ್ರಲ್ಲ, ಆ ಒಂದು ಎಂ ಪಿನ್ ಎಂಟರ್ ಮಾಡ್ತೀನಿ ನಿಮಗೆ ವಿತ್ ಇನ್ ಸೆಕೆಂಡ್ ಅಲ್ಲಿ ನಿಮ್ಮ ರೀಚಾರ್ಜ್ ಅಲ್ಲಿ ಡನ್ ಕೂಡ ಆಗುವಂಥದ್ದು. ಮತ್ತೆ ಕ್ಯಾಶ್ ಬ್ಯಾಕ್ ಅಮೌಂಟ್ ಡೈರೆಕ್ಟ್ ಆಗಿ ಇಲ್ಲಿ ಡ್ಯಾಶ್ ಬೋರ್ಡ್ಗೆ ಆಡ್ ಕೂಡ ಆಗಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ರೀಚಾರ್ಜ್ ಮಾಡ್ಕೊಳ್ತೀರಾ ಅಂದ್ರೆ ಈಗ ಎಕ್ಸಾಂಪಲ್ ನೋಡ್ಬೋದು, ಹದಿನೈದು ರೂಪಾಯಿ ಕ್ಯಾಶ್ ಬ್ಯಾಕ್ ಬಂತು ಅನ್ಕೊಳ್ಳಿ. ಈಗ ನೆಕ್ಸ್ಟ್ ನೀವು ಇನ್ನೂರು ರೂಪಾಯಿ ರಿಚಾರ್ಜ್ ಮಾಡ್ಕೋಬೇಕು ಅಂದಾಗ ಜಸ್ಟ್ ನೂರ ಎಂಬತ್ತು ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಸಾಕು, ಇಪ್ಪತ್ತು ರೂಪಾಯಿ ಎಲ್ಲೇ ಇರುತ್ತೆ, ನಿಮಗೆ ಇಪ್ಪತ್ತು ರೂಪಾಯಿ ಸೇವಿಂಗ್ಸ್ ಕೂಡ ಆಗುವಂಥದ್ದು. ಈ ರೀತಿ ರಿಚಾರ್ಜ್ ಮಾಡ್ಕೋಬೇಕು ಅಂದಾಗ ಈ ಅಪ್ಲಿಕೇಶನ್ ನೀವು ಟ್ರೈ ಮಾಡ್ಬೋದು. ನೋಡೋಣ ಗುರು, ಇನ್ನು ಎಷ್ಟೆಷ್ಟು ರೇಟ್ ಜಾಸ್ತಿ ಆಗುತ್ತೆ, ಏನಾಗುತ್ತೆ ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಎಷ್ಟು ರೀಚಾರ್ಜ್ ರೇಟ್ ಜಾಸ್ತಿ ಆದ್ರೂ ಕೂಡ ನಾವು ಮಾಡಿಸ್ಕೊಳ್ಳೇಬೇಕು, ಏನಕ್ಕಂದ್ರೆ ಅಡಿಕ್ಟ್ ಆಗಿಬಿಟ್ಟಿದೀವಿ. ನೆಟ್ ಇಲ್ಲ ಅಂದ್ರೆ ಫೋನ್ ಯೂಸ್ ಮಾಡೋದೇ ವೇಸ್ಟ್ ಅನ್ಸುತ್ತೆ, ಆ ಲೆವೆಲಿಗೆ ಹೋಗ್ಬಿಟ್ಟಿದೀವಿ. ನೋಡೋಣ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.